ಮನ್ಸ್ಗೆ ಹೋಗ್ತು. ಆ ಮೂರೇ ಸಾಕು. ಮಾನವರಾಗ್ಬೇಕಂತ ಫಸ್ಟು, ಆಮೇಲೆ ಜಾಗೃತರಾಗ್ಬೇಕಂತೆ, ಆಮೇಲೆ ಶಿಕ್ಷಕರಾಗಿ ಶಿಕ್ಷಿತರಾಗಿ. ಈಗ ಆಲ್ಮೋಸ್ಟ್ ನಾವೆಲ್ಲ ಶಿಕ್ಷಿತರಾಗಿದ್ದೀವಿ ಸರ್, ಅಲ್ವಾ? ನಾವೆಲ್ಲ ಒಂದು ಶಿಕ್ಷಣಕ್ಕೆ ಬಂದಿದ್ದೀವಿ. ಶಿಕ್ಷಿತರಾದ ಮೇಲೆ ಮಾನವರು ಆಯಿತು, ಜಾಗೃತರು ಆಯಿತು, ಶಿಕ್ಷಕರಾಯಿತು. ಆಮೇಲೆ ಏನು ಮಾಡಬೇಕು? ಆಮೇಲೆ ಅವನು ಯಾವ ಜಾತಿ ಅಂತ ಹುಡುಕು, ಅವನು ಯಾವ ಧರ್ಮ ಅಂತ ಹುಡುಕು, ಅವನ ಕರಿ ಬಿಳಿ, ಹಾ ಮೇಲು ದ ಕೀಳು ಇದನ್ನು ಹುಡುಕು ಅಲ್ವಾ? ಶಿಕ್ಷಣ ವ್ಯವಸ್ಥೆ ನಮಗೆ ನಿಜವಾದ ಮಾನವೀಯ ಮೌಲ್ಯವನ್ನು ಕೊಟ್ಟಿದ್ಯಾ? ಇವ್ರು ಹೇಳಿದ್ರು ಹಾಡು ಹೇಳ್ಬೇಕಾದ್ರೆ ಮಾನವರಾಗಿ, ಎಸ್, ಪ್ರತಿದಿನ ಮಾನವರಾಗಬೇಕು ಅಲ್ವಾ? ಇಲ್ಲೆಲ್ಲಿ ಏನ್ ಕಾಣ್ತಾ ಇದೀವಿ ನಾವು? ಬುದ್ಧ, ಬಸವ, ಅಂಬೇಡ್ಕರ್, ನಾಲ್ವಡಿ ಹಾಗೂ ಇನ್ನಿತರರ ಭಾವಚಿತ್ರ ಇಟ್ಟಿದ್ದಾರೆ. ಎಲ್ಲರೂ ಹೇಳಿದ್ದು ಒಂದೇ, ನಾವೆಲ್ಲರೂ ಒಂದೇ, ಕರೆಕ್ಟಾ? ಮನುಷ್ಯರು ಎರಡು ಕಣ್ಣು ಮೂಗು ಬಾಯಿ ಇದ್ದವರೆಲ್ಲ ಮನುಷ್ಯರು, ಸರಿ ಅಲ್ವಾ? ಆದ್ರೆ ನಾವು ಮನುಷ್ಯರು ಮನುಷ್ಯರಂಗೆ ನೋಡ್ತೀವ ನೋಡ್ತೀವ? ನಾವೆಲ್ಲನೂ ಏನನ್ನೋ ಹುಡ್ಕಕ್ ಶುರು ಮಾಡ್ತಾ ಇದೀವಿ ಅಲ್ವಾ? ಬುದ್ಧ ಬಸವ ಹೇಳಿದ್ದು ಸಮ ಸಮಾಜ ಅಂತ. ಸಮ ಸಮಾಜ ಸೃಷ್ಟಿ ಹತ್ರ ನಾವು ಶಿಕ್ಷ ಶಿಕ್ಷಣ ಪಡೆದವರು ಮಾಡ್ತಾ ಇದೀವ? ಯಾವುದು ಸಮ ಸಮಾಜ ಅಂದ್ರೆ ನಾನು ಹೇಳ್ತಿರ್ತೀನಿ ಸರ್, ಒಬ್ಬ ದ- ದಲಿತ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವನು ಅಥವಾ ಇನ್ನೊಬ್ಬ ಸಾಮಾನ್ಯ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತು ಗೆಲ್ತಾನಲ್ಲ, ಅದು ಸಮ ಸಮಾಜ, ಕರೆಕ್ಟ್ ಅಲ್ವಾ? ರಿಸರ್ವ್ ಕ್ಯಾಂಡಿಡೇಟ್ ಅಲ್ಲಿ ಗೆಲ್ಸ್ಬಿಟ್ಟು ಓ ನಾವೆಲ್ಲ ಸಮ ಸಮಾಜ ಕ್ರಿಯೇಟ್ ಮಾಡ್ತಿದೀವಿ ಅಂದ್ರೆ ಸಮ ಸಮಾಜ ಇದೆಯಾ? ಶಿಕ್ಷಣ ನಮ್ಗೆ ಇದು ಸಮ ಸಮಾಜ ಹೇಳ್ಕೊಡ್ತಾ ಇದೆಯಾ ಅಲ್ವಾ? ಆ ನಿಟ್ಟಿನಲ್ಲಿ ನಾನು ಎಲ್ಲರೊಳಗೊಂದಾಗು ಅನ್ನೋ ಒಂದು ಸಂಸ್ಥೆ ಮಾಡ್ಕೊಂಡಿದ್ದೀನಿ. ಆ ಸಂಸ್ಥೆಯ ಮೂಲ ಉದ್ದೇಶನೇ ಇದು. ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್, ನಾಲ್ವಡಿ ಇವರೆಲ್ಲ ಏನ್ ಹೇಳಿದ್ದಾರೆ, ಈ ಆದರ್ಶವನ್ನೆಲ್ಲ ಒಟ್ಟಿಗೆ ಮಾಡಿ ನಾನು ಸರಳವಾಗಿ ತಿಳ್ಕೊಂಡಿದ್ದು ಎಲ್ಲರೊಳಗೊಂದಾಗು ಅನ್ನೋದು ಅಷ್ಟೇ. ತುಂಬಾ ಡೀಪ್ ಆಗಿ ನಾವು ಏನು ಯೋಚನೆ ಮಾಡ್ಬೇಕಾಗಿಲ್ಲ. ನಿನ್ನ ನಾನು, ನಾನು ಮನುಷ್ಯ, ನೀನು ಮನುಷ್ಯ ನೋಡಿದ್ರೆ ಮುಗಿದೋಯ್ತು, ಸರಿ ಅಲ್ವಾ? ಈ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ಶಂಕರ್ ನಾಗ್ ಅವರು ನೋಡಿ ನಂಗೆ ನೆನಪು ಬರ್ತದೆ, ಎಲ್ಲಿ ಜೀವನ ನಡೆಯುವುದೋ ಅದು ನಮ್ಮೂರು, ಯಾರು ಸ್ನೇಹದಿಂದ ಬರುವರು ಅವರು ನಮ್ಮವರು ಅಲ್ವಾ? ಎಲ್ಲರೂ ನಮ್ಮವರೇ ಅಲ್ವಾ? ವಿನಯ್, ನಾನ್ ನಿಮ್ ಮಗ, ನಾನ್ ನಿಮ್ ಅಣ್ಣ, ನಾನ್ ನಿಮ್ ತಮ್ಮ, ಅಷ್ಟೇ ಕ್ಲೋಸ್ ಅಲ್ವಾ? ಈ ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ಬೇಕು. ಆಮೇಲೆ ನಾನು ಒಂದೆರಡು ವಿಷಯದ ಬಗ್ಗೆ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಒಂದು, ಈಗ ಚಕ್ರವ್ಯೂಹ ಅನ್ನೋ ನಮಗೆಲ್ಲ ಗೊತ್ತಲ್ವಾ? ಆ ಥರ ಇನ್ನೊಂದು ಹೊಸ ಶುರು ಆಗಿದೆ ಸರ್, ಚೀಟಿ ವ್ಯೂಹ. ನಾವೆಲ್ಲ ಚೀಟಿ ಒಳಗೆ ಬಿದೋಗ್ಬಿಟ್ಟಿದೀವಿ ಅಲ್ವಾ? ಚೀಟಿ ಹಾಕು, ಆ ಚೀಟಿ ತೀರ್ಸಕ್ಕೆ ಇನ್ನೊಂದು ಚೀಟಿ ಹಾಕು, ಆ ಚೀಟಿ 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 ಚೀಟಿ, ಅದು ಚಕ್ರವ್ಯೂಹದೊಳಗೆ ಹೆಂಗ್ ಸಿಗಾಕೋತೀವಿ ನಮಗ್ ಗೊತ್ತಿಲ್ಲದೆ ಇದ್ದಂಗೆ ಎರಡು ವರ್ಷದಲ್ಲಿ ನಾವು ಇಡೀ ನಮ್ಮ ತಿಂಗಳ ವೆಚ್ಚ ಚೀಟಿ ಒಳಗೆ ಮುಳುಗಿರ್ತದೆ. ಇದು ನಿಮಗೆ ಅನುಭವ ಆಗಿದ್ಯಾ? ಎಲ್ಲರಿಗೂ ಆಗಿದ್ಯಾ?
ಆಮೇಲೆ ನಾನು ತುಂಬ ಜನಕ್ಕೆ, ನಾನು ಸಾಮಾನ್ಯವಾಗಿ ನಂದು ಆ, ಒಂದಷ್ಟು ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಕೇಳ್ತಾ ಇರ್ತೀನಿ. ನೈಟ್ ಎಲ್ಲ ಕೆಲಸ ಮಾಡಕ್ ಬರ್ತಾರೆ ಸರ್ ನಾನು. ಯಾಕಪ್ಪ ಅಷ್ಟೊಂದು ಕೆಲಸ ಮಾಡ್ತೀಯ ಅಂತಂದ್ರೆ, ಇದುವರೆಗೂ ನನಗೆ ಯಾಕೆ ಸಾಲ ಮಾಡಿದ್ಯಾ ಅಂತ ಕೇಳಿದ್ರೆ ಸರ್, ಊಟಕ್ಕೋಸ್ಕರ ಅನ್ನಕ್ಕೋಸ್ಕರ ಸಾಲ ಮಾಡಿದೀನಿ ಅಂತ ಯಾರೂ ಹೇಳಲಿಲ್ಲ ಸರ್, ಯಾರು ಹೇಳೇ ಇಲ್ಲ. ಅವ್ರು ಏನಕ್ಕೆ ಸಾಲ ಮಾಡಿದೆ ಅಂದ್ರೆ, ನಮ್ಮ ತಂಗಿ ಮದುವೆ ಮಾಡ್ಬೇಕಾಯ್ತು, ಅಕ್ಕನ ಮದುವೆ ಮಾಡ್ಬೇಕಾಯ್ತು, ಮನೆ ಕಟ್ಕೋಬೇಕಾಯ್ತು, ಅಥವಾ ಆರೋಗ್ಯ ಸಂಸ್ಥೆ ಆಯ್ತು. ಯಾರು ನೀವು ಯಾರು ನಿಮ್ಮ ಊಟಕ್ಕೋಸ್ಕರ ಸಾಲ ಮಾಡಿದಿರ? ಅವ್ರ ಕೈ ಎತ್ತಿ ಯಾರು ಮಾಡಿದಿರಾ ಅಲ್ವಾ? ನಾವು ಊಟಕ್ಕೋಸ್ಕರ ಸಾಲ ಮಾಡೇ ಇಲ್ಲ. ನಾನೊಂದು ಕ್ಯಾಲ್ಕುಲೇಷನ್ ಮಾಡ್ತಿದ್ದೆ ಸರ್. ಒಂದು ನಾಲ್ಕು ಜನ ಫ್ಯಾಮಿಲಿ ಇದ್ದಾರೆ ಅಂತ ಅಂತ ಇಟ್ಕೊಳ್ಳಿ, ನಾಲ್ಕು ಜನ, ಗಂಡ ಹೆಂಡತಿ ಮಕ್ಕಳು ಅಥವಾ ತಂದೆ ತಾಯಿ, ನಾಲ್ಕು ಜನ. ಇಡೀ ನಾಲ್ಕು ಜನಕ್ಕೆ ಇಡೀ ತಿಂಗಳು ಸುಸಜ್ಜಿತವಾಗಿ ಆರಾಮಾಗಿ ಊಟ ಮಾಡೋಕ್ಕೆ ದಿನಸಿ ಅಕ್ಕಿ ಬೇಳೆ ಇಂದ ಹಿಡಿದು ಎಲ್ಲ ಮಾಡೋಕ್ಕೆ ಎಷ್ಟು ಬೇಕು ಒಂದು ಫ್ಯಾಮಿಲಿಗೆ? ಯಾರು ಹೇಳಿಮ್ಮ ನೀವು? ಒಂದು ಐದು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ. ಐದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಬೇಕು, ಸರಿನಾ? ಒಂದು ಕುಟುಂಬಕ್ಕೆ ಅಂದ್ರೆ ಹನ್ನೆರಡು ತಿಂಗಳು ಅಂದ್ರೆ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಆಯ್ತು. ಇಪ್ಪತ್ತೈದು ವರ್ಷ ಬದುಕ್ತೀವಿ ಅನ್ಕೊಳ್ಳಿ. ಆಮೇಲೆ ನಮ್ಮ ಮಕ್ಕಳು ನಮ್ ಸಾಕ್ತಾರೆ ಸರ್. ಸರಾಸರಿ ಇಪ್ಪತ್ತೈದು ವರ್ಷ ಇಟ್ಕೊಳ್ಳಿ. ಇಪ್ಪತ್ತೈದು ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ಇದ್ರೆ ನಾಲ್ಕು ಜನ ಆರಾಮಾಗಿ ಊಟ ಮಾಡ್ಕೊಂಡು ಜೀವನ ಮಾಡ್ಬೋದು. ಅಂದ್ರೆ ತಲಾ ಒಬ್ರಿಗೆ ಮೂರುವರೆ ಲಕ್ಷ ರೂಪಾಯಿ ಬೀಳ್ತು. ಅಂದ್ರೆ ಮೂರುವರೆ ಲಕ್ಷ ರೂಪಾಯಿಗೆ ನಮ್ಮ ಇಡೀ ಜೀವನನ ನಾವು ಸಾಗಿಸ್ಬಿಡ್ಬೋದು. ಎಷ್ಟು ಎಷ್ಟು ಓನ್ಲಿ ಫಾರ್ ತ್ರೀ ಲ್ಯಾಕ್ಸ್, ಮೂರು ಮೂರು ಲಕ್ಷ ರೂಪಾಯಿಗೆ, ಕರೆಕ್ಟಾ? Just calculation. ಆದ್ರೆ ನಾವು ಮೂರು ಲಕ್ಷಕ್ಕೆ ಮಾತ್ರ ಖರ್ಚು ಮಾಡ್ತಾ ಇದೀವಾ? ಕಾರ್ ಬೇಕು, ಚಿನ್ನ ಬೇಕು, ಇದು ಬೇಕು. ಹೌದು, ಮನುಷ್ಯಂಗೆ ಆಸೆ ಇದೆ, ಯಾಕಂದ್ರೆ ನಾನು ಹಾಕೊಂಡಿದ್ದೀನಿ, ಹಾಕೊಂಡಿಲ್ಲ ಅಂತಲ್ಲ. ಆದ್ರೆ ನಮ್ಮ ಚೌಕಟ್ಟಿನ ಸರಿ ಸಮಾನವಾಗಿ ನಾವು ಯೋಚನೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಆ ಚೀಟಿ ವ್ಯೂಹಕ್ಕೆ ಬೀಳೋದನ್ನ ಕಮ್ಮಿ ಮಾಡೋಣ, ವೆಚ್ಚನೂ ನಾವು ಸಾಧ್ಯವಾದಷ್ಟು ಕಮ್ಮಿ ಮಾಡೋಣ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ನಿಮ್ಗೆ ಅರಿವು ಮೂಡಿಸ್ಲೇಬೇಕು. ನಾನು ಗ್ರಾಮೀಣ ಪ್ರದೇಶ ಬಂದಿದ್ದಾದ್ರಿಂದ ಹೇಳ್ತಾ ಇದ್ದೀನಿ, ಎಷ್ಟು ಜನ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದೀರಾ? ನಾನೇನು ಹೆಲ್ತ್ ಇನ್ಶೂರೆನ್ಸ್ ಏಜೆಂಟ್ ಅಲ್ಲ, ಆದ್ರೂ ನಿಮ್ಗೆ ಕೇಳಿಸ್ತಾ ಇದ್ದೀನಿ. ಹೆಲ್ತ್ ಇನ್ಶೂರೆನ್ಸ್ ಎಷ್ಟು ಜನ ಮಾಡಿಸಿದ್ದೀರಾ? ಸರ್ಕಾರದ ಬಿಡಿ, ಪ್ರೈವೇಟ್ ಮಾಡಿಸಿದ್ದೀರಾ? ಯಾಕೆ ಅಂದ್ರೆ ನಾನು ಹೇಳ್ತೀನಿ, ನಮ್ಮ ಆರೋಗ್ಯದ ರಕ್ಷಣೆ ಫಸ್ಟ್ ನಾವು ನೋಡ್ಕೋಬೇಕು ಅಲ್ವಾ? ನಾವು ಯಾಕೆ ವೆಯ್ಟ್ ಮಾಡಿ, ಗೌರ್ಮೆಂಟ್ ಹಾಸ್ಪಿಟಲ್ ಚೆನ್ನಾಗಿದೆ, ಸುಸಜ್ಜಿತವಾಗಿದೆ, ಆದ್ರೆ ನಾನು ಯಾಕೆ ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ನಾನು ಆಪರೇಷನ್ ಮಾಡಿಸ್ಕೋಬಾರ್ದು? ಅಥವಾ ನಮ್ಮನೆ ಮಗು ಮಣಿಪಾಲ್ ಹಾಸ್ಪಿಟಲ್, ಅಪೋಲೋ ಹಾಸ್ಪಿಟಲ್ ಅಥವಾ ಕೊಲಂಬಿಯಾ ಹಾಸ್ಪಿಟಲ್ ಯಾಕೆ ಹುಟ್ಟಬಾರ್ದು ಅಲ್ವಾ? ಕೇವಲ ಹತ್ತು ಸಾವಿರ ರೂಪಾಯಿ ವರ್ಷ ಕಟ್ಕೊಂಡು ಹೋದ್ರೆ ಐದು ಲಕ್ಷ ರೂಪಾಯಿ ನಾವು ಸ್ಟ್ರಾಂಗ್ ಆಗಿರ್ತೀವಿ. ನಾವು ಯಾಕೆ ಸಾಲ ಬರ್ತೀವಿ ಅಂದ್ರೆ ನಾವು ಆರೋಗ್ಯ ಸಮಸ್ಯೆ ಬೀಳ್ತು ಅಲ್ವಾ? ಸೊ ನಾವೆಲ್ಲರೂ ಸಾಧ್ಯವಾದಷ್ಟು ಎಲ್ಲ ಥರ ಇನ್ಶೂರೆನ್ಸ್ಗಳನ್ನ, ಪಾಲಿಸಿಗಳನ್ನ ನಾವೆಲ್ಲ ಮಾಡಿಸ್ಕೊಳ್ಳೋಣ, ಜಾಗೃತವಾಗಿರೋಣ, ನಾವೆಲ್ಲ ಮನುಷ್ಯರಾಗಿ ಬದುಕೋಣ ಅಂತ ಹೇಳ್ತಾ ಕಡೆದ ಒಂದನ್ನು ಹೇಳ್ತೀನಿ. ನಿಮ್ಮದನ್ನು ಪ್ರೀತಿಸಿ, ಆದರೆ ಎಲ್ಲವನ್ನು ಆಸ್ವಾದಿಸಿ. ಕನ್ನಡ ತಾಯಿಯ ಋಣವನ್ನು ಎಲ್ಲರೂ ತೀರಿಸಿ, ಕನ್ನಡಕ್ಕೆ ಚಿರಋಣಿಯಾಗಿರಿ. ಜೈ ಸರ್ಕಾರಿ ಶಾಲೆ.